ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕುಸುಮ ಹತ್ರ ಆದಿ ಕೂತ್ಕೊಂಡು ಒಂದು ವಾರದಿಂದ ಒದ್ದಾಡ್ತಿದ್ದೀನಿ ಭಾಗ್ಯ ಹತ್ರ ಅವ್ರ ಗಂಡನ ಬಗ್ಗೆ ಕೇಳಬೇಕು ಅಂತ, ಬಟ್ ಆಗ್ತಾನೇ ಇಲ್ಲ, 108 ವಿಘ್ನ ಇದೆ, ಏನೇ ಆದರೂ ಇವತ್ತು ಕೇಳ್ತೀನಿ ಅಂತ ಆದಿ ಯೋಚನೆ ಮಾಡ್ತಾನೆ. ಆಗ ಕುಸುಮ ಮನಸ್ಸಲ್ಲೇ ಕೇಳು ಕೇಳು ಫ್ರೆಂಡ್, ಭಾಗ್ಯ ನಿನ್ನ ಪ್ರೀತಿಸ್ತಿದ್ದಾಳಾ ಅಂತ ಕೇಳು, ನೀನು ಅದನ್ನೇ ಕೇಳೋಕೆ ಬಂದಿದ್ದೀಯ ಅಂತ ನನಗೆ ಗೊತ್ತು, ಇದಕ್ಕಿಂತ ಇನ್ನೊಂದು ಅವಕಾಶ ನಿನಗೆ ಸಿಗಲ್ಲ ಅಂತ ಕುಸುಮ ಯೋಚನೆ ಮಾಡ್ತಾರೆ. ಇವಾಗಲೇ ಕೇಳ್ತೀನಿ ಅಂತ ಅದು ಗೆಳತಿ ಅಂತಾನೆ ಆದಿ. ಹೇಳು ಫ್ರೆಂಡ್ ಅಂತಾರೆ ಕುಸುಮ. ಭಾಗ್ಯ ಎಲ್ಲಿದ್ದಾರೆ, ನಾನು ಅವ್ರ ಹತ್ರ ಸ್ವಲ್ಪ ಮಾತಾಡಬೇಕು ಅಂತಾನೆ ಆದಿ. ಭಾಗ್ಯನಾ? ಸರಿ ಕರಿತೀನಿ, ಭಾಗ್ಯ ಬಾ ಅಮ್ಮ ಇಲ್ಲಿ ಅಂತಾರೆ ಕುಸುಮ. ಹಾಂ ಅತ್ತೆ ಬಂದೆ ಅಂತ ಭಾಗ್ಯ ಬರ್ತಾಳೆ. ನನ್ನ ಫ್ರೆಂಡು ನಿನ್ನ ಹತ್ರ ಏನೋ ಹೇಳಬೇಕಂತೆ ಅಂತಾರೆ ಕುಸುಮ. ಅತ್ತೆ ಮೊನ್ನೆಯಿಂದ ಅದನ್ನೇ ಹೇಳ್ತಿದ್ದಾರೆ, ಕೇಳಿದರೆ ಏನೂ ಹೇಳ್ತಿಲ್ಲ ಆದಿಯವರೇ, ಇವತ್ತಾದರೂ ಹೇಳಿ ಅಂತಾಳೆ ಭಾಗ್ಯ. ಅದು ಭಾಗ್ಯ ಅದೇನು ಅಂದರೆ ಅದು ಭಾಗ್ಯ ನಿಮ್ಮ ಅಂತಾನೆ ಆದಿ. ಏನು ನಮ್ಮ ಅಂತಾಳೆ ಭಾಗ್ಯ. ಅದು ನಿಮ್ಮ ಫೇವ್ರೇಟ್ ಫುಡ್ ಯಾವುದು ಅಂತ ಅಂತಾನೆ ಆದಿ. ಕುಸುಮ ತಲೆ ಮೇಲೆ ಕೈ ಇಡ್ತಾರೆ. ಈಚೆ ಆದಿ ನಿಂತ್ಕೊಂಡು, ಅಲ್ಲ ಒಂದು ವೀಕಿಂದ ಭಾಗ್ಯವ್ರ ಹತ್ರ ಈ ವಿಷಯ ಕೇಳಬೇಕು ಅಂತ ಟ್ರೈ ಮಾಡ್ತಾನೆ ಇದ್ದೀನಿ, ಆಗ್ತಾನೆ ಇಲ್ವಲ್ಲ, ಅವರನ್ನು ನೋಡಿದ ತಕ್ಷಣ ಈ ವಿಷಯದ ಬಗ್ಗೆ ಮಾತಾಡೋಕ್ಕೆ ಆಗಲ್ಲ, ಏನು ಮಾಡಲಿ ಅಂತ ಯೋಚನೆ ಮಾಡುವಾಗ ತಾಂಡವ್ ಬಂದು hi brother, I am back ಅಂತಾನೆ. ಆದರೂ ಆದಿ ಯೋಚನೆ ಮಾಡ್ತಾನೆ ಇರ್ತಾನೆ. ಬರ್ತಾ ಬರ್ತಾ ಬ್ರೋ ತುಂಬ ಹಗಲುಗನ್ಸು ಕಾಣ್ತಿದ್ದಾರೆ, ಯಾರ ಬಗ್ಗೆ ಇಷ್ಟೊಂದು ಯೋಚನೆನೋ ನನಗಂತೂ ಗೊತ್ತಿಲ್ಲ ಅಂತ ಯೋಚನೆ ಮಾಡ್ತಾ ಬ್ರದರ್ ಅಂತ ಮೈ ಮುಟ್ತಾನೆ ತಾಂಡವ್. ಬ್ರದರ್ ಅಂತ ತಾಂಡವನ ತಪ್ಕೊಂಡು ಯಾವಾಗ ಬಂದ್ರಿ ಅಂತಾನೆ ಆದಿ. ಇವತ್ತು ಬಂದೆ ಅಂತಾನೆ ತಾಂಡವ್. ಖಂಡಿತ ನೀವು ಹೋಗಿರೋದು 2 ಡೇಸ್ ಆದರೂ ನನಗೆ ಎಷ್ಟೊಂದು ದಿನಕ್ಕೆ ಅನ್ನೋ ಫೀಲ್ ಆಗ್ತಿತ್ತು ಅಂತಾನೆ ಆದಿ. ನನಗೂ ಹಾಗೆ ಅನಿಸ್ತಿತ್ತು ಅಂತಾನೆ ತಾಂಡವ್. ಅವನ ಬ್ಯಾಗನ್ನು ನೋಡಿ ಆದಿ, ಇದೇನು ಬ್ರದರ್ ಡೈರೆಕ್ಟಾಗಿ ಇಲ್ಲೇ ಬಂದಿದ್ದೀರಾ, ಮನೆಗೆ ಹೋಗಲಿಲ್ವಾ ಅಂತಾನೆ. ಡೈರೆಕ್ಟ್ ಇಲ್ಲೇ ಬಂದೆ, ಈಗ ಮನೆಗೆ ಹೋಗ್ತಿದ್ದೀನಿ, ಹಾಗೆ ನಿಮ್ಮನ್ನು ನೋಡ್ಕೊಂಡು ಹೋಗೋಣ ಅಂತ ಡೈರೆಕ್ಟಾಗಿ ಇಲ್ಲಿಗೆ ಬಂದೆ. ಅಲ್ಲ ಬ್ರದರ್, ಏನಿದು ಒಂದು ಡೀಪ್ ಯೋಚನೆಯಲ್ಲಿ ಕಳೆದು ಹೋಗ್ಬಿಟ್ಟಿದ್ದೀರಾ ಅಂತಾನೆ ತಾಂಡವ್. ಅಯ್ಯೋ ಅದಾ ಒಂದು ದೊಡ್ಡ ಸಮಸ್ಯೆ ಆಗಿದೆ ಅಂತಾನೆ ಆದಿ. ಆಗ ಆದಿ ಭಾಗ್ಯ ಹಸ್ಬೆಂಡ್ ಬಗ್ಗೆ ಶ್ರೇಷ್ಠ ಹೇಳಿದ್ದನ್ನೆಲ್ಲ ಹೇಳ್ತಾನೆ. ಈಚೆ ಕಿಶನ್ ಹಾಸ್ಪಿಟಲ್ನಿಂದ ಕಾಲ್ ಬರ್ತಾ ಇದೆ ಅಂತ. ಹಲೋ ಹೇಳಿ, ಏನಾದರೂ ಪ್ರಾಬ್ಲಮಾ ಡಾಕ್ಟರ್? ಆಯಿತು, ಪೂಜಾ ಆರಾಮಾಗಿದ್ದಾಳ ಅಲ್ವಾ ಅಂತಾನೆ. Don't worry Kishan, ಪೂಜಾ ಆರಾಮಾಗಿದ್ದಾರೆ, ನೀವೆಲ್ಲಿದ್ದೀರಾ ಅಂತಾರೆ ಡಾಕ್ಟರ್. ನಾನು ಮನೆಗೆ ಬಂದೆ, ಸ್ವಲ್ಪ ಬಟ್ಟೆ ತಗೊಂಡು ಹೋಗೋಣ ಅಂತ, ನಿಮಗೇನಾದರೂ ಬೇಕಿತ್ತಾ? ಬೇಕಿದ್ದರೆ ಪೂಜಾ ಅವರಮ್ಮ ಅಲ್ಲೇ ಇದ್ದಾರೆ ಅಂತಾನೆ ಕಿಶನ್. ಕಿಶನ್, ವಿಷಯ ಏನಂದರೆ ಪೂಜಾ ಕಂಪ್ಲೀಟಾಗಿ ಕ್ಯೂರ್ ಆಗಿದ್ದಾರೆ, ಇವತ್ತು ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳೋಕೆ ಫೋನ್ ಮಾಡಿದೆ ಅಂತಾರೆ doctor. Thank you doctor, thank you so much, ಇನ್ನು ಸ್ವಲ್ಪ ಹೊತ್ತಲ್ಲಿ ಹಾಸ್ಪಿಟ್ಲಿಗೆ ಬರ್ತೀನಿ ಅಂತಾನೆ ಕಿಶನ್. ಬಂದಮೇಲೆ ಪ್ರೊಸೀಜರ್ನ ಮುಗಿಸಿ ಡಿಸ್ಚಾರ್ಜ್ ಮಾಡಿ ಕಳಿಸ್ತೀನಿ ಅಂತಾರೆ ಡಾಕ್ಟರ್. Thank you bye ಅಂತ ಕಾಲ್ ಕಟ್ ಮಾಡ್ತಾನೆ ಕಿಶನ್. ಆಗ ಕಾಮತ್ ಬಂದು, ಕಿಶನ್ ಇಷ್ಟೊಂದು ಖುಷಿಯಾಗಿದೆಯಾ, ಪೂಜಾ ಆರಾಮಾಗಿದ್ದಾಳಂತ ಅಂತಾರೆ. ಆರಾಮಾಗಿರೋದು ಮಾತ್ರ ಅಲ್ಲ, ಕಂಪ್ಲೀಟಾಗಿ ಹುಷಾರಾಗಿದ್ದಾಳಂತೆ.
ಇವತ್ತೇ ಡಿಸ್ಚಾರ್ಜ್ ಮಾಡಿಕೊಂಡು ಮನೆಗೆ ಕರ್ಕೊಂಡು ಹೋಗ್ಬೋದು ಅಂತ ಡಾಕ್ಟರ್ ಹೇಳಿದರು. ಬೈ the by, ಪೂಜಾ ಮನೆಗೆ ಬರ್ತಿದ್ದಾಳೆ ಅಂತಾನೆ ಕಿಶನ್. ಒಳ್ಳೆ ವಿಷಯ, ಯಾವಾಗ ಕರ್ಕೊಂಡು ಬರೋಕ್ಕೆ ಹೋಗ್ತೀಯಾ ಅಂತಾರೆ ಕಾಮತ್. ಇವಾಗಲೇ ಹೋಗ್ತಿದ್ದೀನಿ ಅಂತಾನೆ ಕಿಶನ್. ಸರಿ, ಇಬ್ಬರೂ ಜೊತೆಗೆ ಹೋಗಿ ಕರ್ಕೊಂಡು ಬರೋಣ ಅಂತಾರೆ ಕಾಮತ್. ನೀನ್ಯಾಕೆ ಸುಮ್ಮನೆ ಸುಸ್ತು ನಿಮಗೆ ಅಂತಾನೆ ಕಿಶನ್. ನನಗೇನು ಸುಸ್ತು ಅಂತಾರೆ ಕಾಮತ್. ಮೊದಲೇ ಎಲ್ಲ ಕಡೆ ವೈರಲ್ ಫೀವರ್, ನೀವು ಬರೋದು ಬೇಡ, ನಾನೇ ಪೂಜಾನ ಕರ್ಕೊಂಡು ಬರ್ತೀನಿ ಅಂತಾನೆ ಕಿಶನ್. ಅದನ್ನು ಕೇಳಿಸ್ಕೊಂಡ ಕನಿಕಾ, ಕರ್ಕೊಂಡು ಬಾ ಕಿಶನ್, ಪೂಜಾನ ಕರ್ಕೊಂಡು ಬಾ, ನಾನು ಅದನ್ನೇ ಕಾಯ್ತಿದ್ದೀನಿ, ನನ್ನ ಮುಂದೆನೇ ಹಾರಾಡ್ತಿದ್ದಾಳೆ, ನನ್ನ ಮುಂದೆನೇ ವಾಯ್ಸ್ ರೈಸ್ ಮಾಡ್ತಾ ಹಾರಾಡ್ತಿದ್ದಾಳೆ. ಅಷ್ಟೆಲ್ಲ ಇರುವಾಗ ಅವಳನ್ನು ಮುರಿದಿರೋ ಕೈಯಲ್ಲಿ ಏಟಾಗಿರೋ ತಲೆ ನೋಡೋಕೆ ಏನು ಸಂತೋಷ ಅಂದರೆ ಸಂತೋಷ. ಅವಳನ್ನು ಆ ಗೆಟಪಲ್ಲಿ ನೋಡೋಕೆ ಕಾಯ್ತಿದ್ದೀನಿ ಅಂತ ಕನಿಕಾ ಯೋಚನೆ ಮಾಡ್ತಾಳೆ. ಈಚೆ ತಾಂಡವ್ ಮನೆಗೆ ಬರ್ತಾನೆ. ಶ್ರೇಷ್ಠ ಅವನು ನೋಡಿ ಹಾಯ್ ಡಾರ್ಲಿಂಗ್ ಅಂತ ತಪ್ಕೋತಾಳೆ. ಏನಾಯಿತು ತಾಂಡವ್, ನಿನ್ನೆ ಕೇಳ್ತಿರೋದು ಏನಾಯಿತು ಅಂತಾಳೆ ಶ್ರೇಷ್ಠ. ಏನು ನೀನು ಮಾಡಿರೋ ಕರ್ಮಕ್ಕೆ ಅಂತಾನೆ ತಾಂಡವ್. ನಾನೇನು ಮಾಡಿದೆ ಅಂತಾಳೆ ಶ್ರೇಷ್ಠ. ತನ್ವಿ ಎಲ್ಲಿದ್ದಾಳೆ ಅಂತಾನೆ ತಾಂಡವ್. ಶ್ರೇಷ್ಠ, ತನ್ವಿ ಎಲ್ಲಿದ್ದಾಳೆ? ಕಾಲೇಜಿಂದ ಬಂದಿಲ್ಲ, ಫೋನ್ ಮಾಡಬೇಕು ತಾನೆ, ಯಾಕೆ ಬಂದಿಲ್ಲ ಅಂತಾನೆ ತಾಂಡವ್. ಆಗ ಶ್ರೇಷ್ಠ, ನಿನ್ನೆಲ್ಲ ಪ್ರಶ್ನೆಗೂ ಒಂದೇ ಉತ್ತರ ತಾಂಡವ್, ನನಗೆ ಗೊತ್ತಿಲ್ಲ ಅಂತಾಳೆ. ಅವಳು ಇಲ್ಲಿದ್ದ ಮೇಲೆ ನಿನ್ನ ಜವಾಬ್ದಾರಿ ತಾನೇ ಅಂತಾನೆ ತಾಂಡವ್. ಅವಳು ಇಲ್ಲಿ ಇದ್ದರೆ ತಾನೇ ನನ್ನ ಜವಾಬ್ದಾರಿ, ಅವಳು ಇಲ್ಲಿಲ್ಲ ಅಂದರೆ ನಾನೇನು ಮಾಡಲಿ ಅಂತಾಳೆ ಶ್ರೇಷ್ಠ. ಇಲ್ಲಿಲ್ವಾ, ಹಾಗಿದ್ರೆ ಎಲ್ಲಿ ಹೋಗಿದ್ದಾಳೆ ಅಂತಾನೆ ತಾಂಡವ್. ಭಾಗ್ಯನ ಮನೆಗೆ ಹೋಗಿದ್ದಾಳೆ ಅಂತಾಳೆ ಶ್ರೇಷ್ಠ. ವಾಟ್, ಅವಳು ಅಲ್ಲಿಗೆ ಯಾಕೆ ಹೋಗಿದ್ದಾಳೆ ಅಂತಾನೆ ತಾಂಡವ್. ಇದೇ ಸರಿಯಾದ ಟೈಮ್, ಭಾಗ್ಯ ತನ್ವಿ ವಿರುದ್ಧ ಹಚ್ಚಿಕೊಟ್ರೆ ನನಗೆ ಅಡ್ವಾಂಟೇಜ್ ಆಗುತ್ತೆ ಅಂತ ಶ್ರೇಷ್ಠ ಯೋಚನೆ ಮಾಡ್ತಾಳೆ. ಶ್ರೇಷ್ಠ, ನಿನ್ನೆ ಕೇಳ್ತಿರೋದು ತನ್ವಿ ಅಲ್ಲಿಗೆ ಯಾಕೆ ಹೋದ್ಲು ಅಂತ ಅಂತಾನೆ ತಾಂಡವ್. ತಾಂಡವ್, ಅದನ್ನು ಅವಳನ್ನೇ ಹೋಗಿ ಕೇಳು, ಅವಳು ಇಲ್ಲ ಆಡೋದನ್ನು ನೋಡಿದರೆ ನೀನು ಅವಳನ್ನು ಕಳಿಸ್ಕೊಡ್ತಿದ್ದೆ ಅಂತಾಳೆ ಶ್ರೇಷ್ಠ. ಏನು ಮಾಡಿದ್ಲು ಅವಳು ಅಂತಾನೆ ತಾಂಡವ್. ತಾಂಡವ್, ಅವಳು ನೀನಿಲ್ದಿದ್ದಾಗ ಬಿಹೇವ್ ಮಾಡಿದ್ದಕ್ಕೂ ನೀನಿದ್ದಾಗ ಬಿಹೇವ್ ಮಾಡಿದ್ದಕ್ಕೂ ತುಂಬ ವ್ಯತ್ಯಾಸ ಇದೆ. ತುಂಬ ರೂಡಾಗಿ ಬಿಹೇವ್ ಮಾಡೋದಕ್ಕೆ ಶುರು ಮಾಡಿದ್ಲು, ತುಂಬ ವಿಚಿತ್ರವಾಗಿ ಆಡೋದಕ್ಕೆ ಶುರು ಮಾಡಿದ್ಲು. ನನಗೆ ತುಂಬ ಬೇಜಾರಾಯಿತು ತಾಂಡವ್. ತನ್ವಿ ಹೀಗೆ ಬಿಹೇವ್ ಮಾಡಿದ್ಲಾ, ನನಗ್ಯಾಕೋ ನಂಬಿಕೆ ಬರ್ತಿಲ್ಲ ಶ್ರೇಷ್ಠ ಅಂತಾನೆ ತಾಂಡವ್. ತಾಂಡವ್, ನನಗೆ ಗೊತ್ತು ನೀ ನನ್ನ ನಂಬಲ್ಲ ಅಂತ, ನನಗಿಂತ ನಿನಗೆ ಅವಳೆ ಜಾಸ್ತಿ ಆಗೋದ್ಲಲ್ಲ ಅಂತಾಳೆ ಶ್ರೇಷ್ಠ. ಅದು ಹಾಗಲ್ಲ ಅಂತಾನೆ ತಾಂಡವ್. ತಾಂಡವ್, ಅವಳಿಗೆ ನಮ್ಮಿಬ್ಬರ ಮೇಲೆ ಪ್ರೀತಿ ಇದ್ದಿದ್ರೆ ಅವಳು ಇಲ್ಲೇ ಇರ್ತಿದ್ಲು, ಆದರೆ ಅವಳು ಬಂದಿದ್ದು ನಮ್ಮಿಬ್ಬರ ಮಧ್ಯೆ ತಂದು ಹಾಕೋದಕ್ಕೆ. ಭಾಗ್ಯನೇ ಅವಳನ್ನು ಇಲ್ಲಿಗೆ ಕಳಿಸಿರೋದು. ನಾನು ಅವಳನ್ನು ತುಂಬ ಇಷ್ಟಪಟ್ಟಿದ್ದೆ ಕಣೋ, ಬಟ್ ಅವಳು ಬಿಟ್ಟು ಹೋಗ್ಬಿಟ್ಲು, ಛೇ ಅಂತ ಶ್ರೇಷ್ಠ ಹೋಗ್ತಾಳೆ. ಏನು, ತನ್ವಿ ಪುಟ್ಟ ರೂಡಾಗಿ ಬಿಹೇವ್ ಮಾಡಿದ್ಲ, ಅವಳು ಹಾಗೆ ಮಾಡಲ್ಲಲ್ಲ, ಈ ಶ್ರೇಷ್ಠ ಹೇಳೋದನ್ನು ಯಾವುದನ್ನು ನಂಬೋದಕ್ಕಾಗೋದಿಲ್ಲ, ಅವಳಿಗೆ ಕಾಲ್ ಮಾಡಿ ತಿಳ್ಕೊತೀನಿ ಅಂತ ತಾಂಡವ್ ಫೋನ್ ತಗೋತಾನೆ. ಈಚೆ ಪೂಜಾನ ಕಿಶನ್ ಮನೆಗೆ ಕರ್ಕೊಂಡು ಬರ್ತಾನೆ. ಹೋಗಮ್ಮ ಮೀನಾಕ್ಷಿ, ಆರತಿ ತಟ್ಟೆ ತಗೊಂಡು ಬಾ, ಇಷ್ಟು ದಿನ ನಮ್ಮನೆ ಮೇಲೆ ಯಾವುದೋ ವಕ್ರದೃಷ್ಟಿ ಬಿದ್ದುಬಿಟ್ಟಿತ್ತು, ಇಲ್ಲಿಂದ ಆಚೆಗೆ ಎಲ್ಲ ಹೊರಟೋಗುತ್ತೆ, ಹೊರಡು ಅಂತಾರೆ. ಆಯ್ತಣ್ಣ ಅಂತ ಮೀನಾಕ್ಷಿ ಹೋಗ್ತಾಳೆ. ಈಚೆ ಕಾರಿಂದ ಪೂಜಾ ಇಳಿತಾಳೆ. ಅರ್ಜೆಂಟ್ ಮಾಡಬೇಡ ಪೂಜಾ ಅಂತ ಕಿಶನ್ ಅವಳನ್ನು ಹಿಡ್ಕೋತಾನೆ.
ವಾವ್ ಪೂಜಾ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ಗೊತ್ತಾ, ಈಗ ಸೂಪರಾಗಿ ಕಾಣಿಸ್ತಿದ್ಯಾ, ನೀನು ಯಾವ ಥರ ನೋಡಬೇಕು ಅಂತ ಅಂದ್ಕೊಂಡಿದ್ನೋ ಅದೇ ಥರ ಕಾಣಿಸ್ತಿದ್ಯಾ ಅಂತ ಹುಬ್ಬನ್ನು ಹಾರಿಸ್ತಾಳೆ ಕನಿಕಾ. ಆಗ ಪೂಜಾ ಹಾ ಅಂತ ನಡೆಯೋಕ್ಕೆ ಕಷ್ಟ ಆಗ್ತಿದೆ, ಕನಿಕಾ ಬಂದು ಸಪೋರ್ಟ್ ಮಾಡ್ತೀಯಾ ಅಂತಾಳೆ. ಹೋಗಿ ಕನಿಕಾ, ಹೆಲ್ಪ್ ಮಾಡು ಅಂತಾರೆ ಕಾಮತ್. ನಾನೇ ಯಾಕೆ, ಕಿಶನ್ ಇದಾನಲ್ಲ ಅಂತಾಳೆ ಕನಿಕಾ. ಒಬ್ಬರ ಸಪೋರ್ಟ್ ಸಾಕಾಗ್ತಿಲ್ಲ, ಈಗ ನೀನು ಹೋಗು, ಇಲ್ಲಾಂದರೆ ನಾನೇ ಹೋಗ್ತೀನಿ ಅಂತಾರೆ ಕಾಮತ್. ಬೇಡ ಅಂತ ಕನಿಕಾ ಹೋಗ್ತಾಳೆ. ಆಗ ಪೂಜಾ ಅವಳ ಹೆಗ್ಲ ಮೇಲೆ ಕೈನ ಹಾಕ್ತಾಳೆ. ಬಾ ನಿಧಾನ ಅಂತಾನೆ ಕಿಶನ್. ಬೇಕು ಅಂತಾನೆ ಪೂಜಾ ಕನಿಕಾ ಕಾಲನ್ನು ಮೆಟ್ತಾಳೆ. ಅಮ್ಮ ಅಂತ ಕೂಗ್ತಾಳೆ. ಕಣ್ಣು ಕಾಣಿಸಲ್ವ ನಿನಗೆ, ನಿನಗೆ ಹೆಲ್ಪ್ ಮಾಡೋಕೆ ಬಂದರೆ ನನ್ನ ಕಾಲೇ ತುಳಿತೀಯಲ್ಲ ಈಡಿಯಟ್ ಅಂತಾಳೆ Kanika. I am really sorry Kanika, ಬೇಕು ಅಂತ ಮಾಡಿಲ್ಲ, ಮಿಸ್ಸಾಗಾಯಿತು ಅಂತಾಳೆ ಪೂಜಾ. ಏಯ್ ಅಂತಾಳೆ ಕನಿಕಾ. ಕನಿಕಾ ನೀನು ಅವಳನ್ನು ಹೋಗು ಬಾ ಅಂತ ಮಾತಾಡಬೇಡ ಅಂತಾರೆ ಕಾಮತ್. ಎಲ್ಲ ವಿಷಯಕ್ಕೂ ಅವಳಿಗೆ ಸಪೋರ್ಟ್ ಮಾಡಬೇಡಿ ಡ್ಯಾಡ್, ತುಳಿದಿರೋದು ಅವಳು, ಅವಳಿಗೆ ಸಪೋರ್ಟ್ ಮಾಡ್ತಿದ್ದೀರಾ ನೀವು ಅಂತಾಳೆ ಕನಿಕಾ. ಮಾವ ನಿಮಗೆ ಹಾಗನ್ಸುತ್ತಾ, ನಾನು ಇದನ್ನೆಲ್ಲ ಬೇಕು ಅಂತ ಮಾಡಿದೆ ಅಂತ ಅಂತಾಳೆ ಪೂಜಾ. ಖಂಡಿತ ಇಲ್ಲಮ್ಮ, ನಿನಗೆ ನಡೆಯೋಕ್ಕೂ ಕಷ್ಟ ಆಗ್ತಿದೆಯಲ್ಲ, ನೀನ್ಯಾಕೆ ಬೇಕು ಅಂತ ಮಾಡ್ತೀಯಾ? ಕನಿಕಾ ನೀನ್ಯಾಕೆ ಹೀಗಾಡ್ತೀಯಾ, ಅವಳು ಬೈ ಮಿಸ್ಟೇಕ್ ಹೀಗಾಗಿದೆ ಅಂತ ಹೇಳ್ತಿಲ್ವಾ, ಒಳಗೆ ಕರ್ಕೊಂಡು ಬಾ ಬನ್ನಿ ಅಂತಾರೆ ಕಾಮತ್. ನಂತರ ಮೀನಾಕ್ಷಿ ಪೂಜಾಗೆ ಆರತಿನ ಮಾಡ್ತಾರೆ. ಪೂಜಾ ಒಳಗೆ ಹೋಗ್ತಾಳೆ. ಈ ಮನೆ ಹಾಳಿಗೆ ಇನ್ನೂ ಬುದ್ಧಿ ಬಂದಿಲ್ವಾ, ಇಷ್ಟೆಲ್ಲ ಆದಮೇಲೂ ಇನ್ನೂ ಗಾಂಚಾಲಿ ತೋರಿಸ್ತಿದ್ದಾಳೆ, ಮಾಡ್ತೀನಿ ಅವಳಿಗೆ ಅಂತ ಕನಿಕಾ ಯೋಚನೆ ಮಾಡ್ತಾಳೆ. ಈಚೆ ಸುನಂದ ದೇವ್ರ ಮುಂದೆ ನಿಂತ್ಕೊಂಡು, ದೇವ್ರೆ ನಿನಗೆ ಧನ್ಯವಾದ ಹೇಳೋದು ಬಿಟ್ಟರೆ ಬೇರೇನೂ ತೋಚ್ತಿಲ್ಲ, ದೇವ್ರೆ ನನ್ನ ಮಗಳಿಗೆ ಅಪಘಾತ ಆಗಿದೆ ಅಂದ ತಕ್ಷಣ ನಾನು ತುಂಬ ತಲೆ ಕೆಡಿಸ್ಕೊಂಡು ಬಿಟ್ಟಿದ್ದೆ, ಏನು ಮಾಡೋದು ಅಂತ ತೋಚ್ತಾ ಇರಲಿಲ್ಲ, ನಿನ್ನ ದಯೆಯಿಂದ ನನ್ನ ಮಗಳು ಹುಷಾರಾಗಿ ಮೊದಲಿನ ಥರ ಆಗ್ತಿದ್ದಾಳೆ, ನಿನಗೆ ಎಷ್ಟು ಧನ್ಯವಾದ ತಿಳಿಸಿದ್ರು ಸಾಲಲ್ಲ ದೇವ್ರೆ, ನೀನಿಲ್ಲ ಅಂದಿದ್ರೆ ನನ್ನ ಮಗಳಿಗೆ ಏನಾಗ್ತಿತ್ತೇನೋ ಅಂತ ಸುನಂದ ಅಳ್ತಾರೆ. ಈಗ ಯಾಕೆ ಅದೆಲ್ಲ, ಪೂಜಾ ಹುಷಾರಾಗಿ ಬಂದಾಯ್ತಲ್ಲ ಅಂತಾರೆ ಕುಸುಮ. ಹೌದು ಸುನಂದ ಅವರೇ, ಈಗ ಎಲ್ಲ ಒಳ್ಳೇದಾದ್ಮೇಲೆ ನೀವು ಈ ರೀತಿ ಕಣ್ಣೀರು ಹಾಕೋದು ಸರಿ ಇಲ್ಲ, ದೇವ್ರ ದಯೆಯಿಂದ ನಮ್ಮನೆ ಮಗಳು ಹುಷಾರಾಗಿ ಬಂದಿದ್ದಾಳೆ ತಾನೇ, ಈಗ ಖುಷಿ ಪಡಬೇಕು ಅಂತಾರೆ ಧರ್ಮರಾಜ್. ಸುನಂದ ಬೇಗ ಪೂಜೆ ಮಾಡಿ, ತಡ ಮಾಡೋದು ಬೇಡ, ಹೊರಡೋಣ, ಭಾಗ್ಯ ತನ್ಮಯ್ ಬನ್ರೋ ಬೇಗ ಅಂತ ಕುಸುಮ ಕರೀತಾರೆ. ಆಗ ಎಲ್ಲರೂ ಬರ್ತಾರೆ. ಸುನಂದ ಪೂಜೆ ಶುರು ಮಾಡಿ ಅಂತಾರೆ ಕುಸುಮ. ಸುನಂದ ಪೂಜೆ ಮಾಡ್ತಾರೆ. ಅಜ್ಜಿ ನಾಳೆ ಪೂಜೆ ಮಾಡುವಾಗ ದೇವರಿಗೆ ನನ್ನ ಕಡೆಯಿಂದ ಒಂದು thanks ಜಾಸ್ತಿನೇ ಹೇಳಿ, ಪೂಜಾ ಚಿಕ್ಕಿ ಹುಷಾರಾಗಿದ್ದು ದೇವರಿಂದನೇ ಅಲ್ವಾ ಅಂತಾಳೆ ತನ್ವಿ. ನಮ್ಮ ಚಿಕ್ಕಿ ಏನು ಕಡಿಮೆ ಇಲ್ಲ, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಂಟಿ ಅಂತಾನೆ ಗುಂಡಣ್ಣ. ತನ್ವಿ ಏನು ಇದು, ಚಿಕ್ಕಿನ ಆಂಟಿ ಅಂತಿದ್ಯಾ ಅಂತಾರೆ ಧರ್ಮರಾಜ್. ಮದುವೆ ಆಯ್ತಲ್ಲ ಇವಾಗ ಆಂಟಿನೇ, ನಾಳೆ ತನ್ವಿ ಅಕ್ಕ ಮದುವೆ ಆದರೆ ಅವಳನ್ನು ಆಂಟಿ ಅಂತಲೇ ಕರೆಯೋದು ನಾನು ಅಂತಾನೆ ಗುಂಡಣ್ಣ. ಆಗ ತನ್ವಿಗೆ ತಾಂಡವ್ ಕಾಲ್ ಬರುತ್ತೆ. ಫೋನ್ ಆಫ್ ಮಾಡ್ತಾಳೆ ತನ್ವಿ. ಯಾರು ಫೋನ್ ಬಂಗಾರಿ, ಏನಾಯಿತು, ಏನಾದರೂ ಸಮಸ್ಯೆನಾ ಅಂತಾಳೆ ಭಾಗ್ಯ. ಪಪ್ಪ ಫೋನ್ ಮಾಡ್ತಿದ್ದಾರೆ ಅಂದರೆ ಅಮ್ಮಂಗೆ ಬೇಜಾರಾಗ್ಬಿಡುತ್ತೋ ಏನೋ, ಏನು ಹೇಳಿ ಇವಾಗ ಅಂತ ತನ್ವಿ ಯೋಚನೆ ಮಾಡ್ತಾಳೆ. ತನ್ವಿ ಯಾರದ್ದು ಫೋನು ಅಂತಾಳೆ ಭಾಗ್ಯ. ಅಮ್ಮ ಅದು ಪಪ್ಪ ಫೋನ್ ಮಾಡಿದರು ಅಂತಾಳೆ ತನ್ವಿ. ಆಗ ಮತ್ತೆ ಕಾಲ್ ಬರುತ್ತೆ.
ಮತ್ತೆ ಅವನು ಕಾಲ್ ಮಾಡಿದ್ನಾ? ಕೊಡಿಲ್ಲಿ, ನಾನು ಮಾತಾಡ್ತೀನಿ. ಏನು, ನಾವು ಯಾರು ನೆಮ್ಮದಿಯಾಗಿರೋದು ಬೇಡ ಅಂತನಾ? ಕೊಡಿಲಿ ಅಂತಾರೆ ಕುಸುಮ. ಬಂಗಾರಿ ಫೋನ್ ಎತ್ತು, ಏನು ಅಂತ ಕೇಳು, ಏನೇನು ನಡೆದಿದೆಯೋ ಅದನ್ನೆಲ್ಲ ಹೇಳು ಅಂತಾಳೆ ಭಾಗ್ಯ. ಆಗ ತನ್ವಿ ಕಾಲ್ ರಿಸೀವ್ ಮಾಡ್ತಾಳೆ. ತನ್ವಿ ಪುಟ್ಟ ಎಲ್ಲಿದೆಯಾ, ಏನು ಮಾಡ್ತಿದ್ಯಾ ಅಂತಾನೆ ತಾಂಡವ್. ಪಪ್ಪ ನಾನು ಅಮ್ಮನ ಮನೇಲಿದ್ದೀನಿ ಅಂತಾಳೆ ತನ್ವಿ. ಅಲ್ಲಿಗೆ ಯಾಕೆ ಹೋದೆ ಅಂತಾನೆ ತಾಂಡವ್. ಪಪ್ಪ ಇದನ್ನು ನನ್ನ ಹತ್ರ ಕೇಳೋದಕ್ಕಿಂತ ಮನೇಲಿದ್ರಲ್ಲ ಶ್ರೇಷ್ಠ ಆಂಟಿ ಅವ್ರ ಹತ್ರನೇ ಕೇಳಿ ಅಂತಾಳೆ ತನ್ವಿ. ಪುಟ್ಟ ವಿಷಯ ಏನು ಅಂತ ಕರೆಕ್ಟಾಗಿ ಹೇಳು, ಅವಳು ನಿನ್ನ ದೂರದು ನೀನು ಅವಳನ್ನು ದೂರದು, ಬರೀ ಇದೇ ಆಯಿತು ಅಂತಾನೆ ತಾಂಡವ್. ಹೋ, ಇದನ್ನು ಬೇರೆ ಮಾಡಿದ್ರಾ? ಸರಿ ಪಪ್ಪ ನಾನೇ ಹೇಳ್ತೀನಿ ಯಾಕೆ ಇಲ್ಲಿಗೆ ಬಂದೆ ಅಂತ. ನಡೆದಿರೋದನ್ನೆಲ್ಲ ತನ್ವಿ ತಾಂಡವ್ಗೆ ಹೇಳ್ತಾಳೆ. ವಾಟ್, ಹೀಗೆಲ್ಲ ಮಾಡಿದ್ಲಾ ಅಂತಾನೆ ತಾಂಡವ್. ಹೌದು ಪಪ್ಪ, ಇಷ್ಟೆಲ್ಲ ಮಾಡಿದರೂ ಎಲ್ಲಕ್ಕಿಂತ ಹೆಚ್ಚಾಗಿ ಅಮ್ಮನ ಬಗ್ಗೆ ನನ್ನ ಹತ್ರ ಸುಳ್ಳೇಳಿ ಅಮ್ಮನ ಬಗ್ಗೆ ನನಗಿರೋ ದ್ವೇಷ ಹೆಚ್ಚಾಗೋ ಹಾಗೆ ಮಾಡಿದರೆ, ಇನ್ನೂ ಸ್ವಲ್ಪ ದಿನ ನಾನು ಅಲ್ಲೇ ಇದ್ದಿದ್ದರೆ ಅಮ್ಮ ನಾನು ಜೀವನ ಪೂರ್ತಿ ಮಾತಾಡದೇ ಇರೋ ಥರ ಮಾಡ್ತಿದ್ಲು, ಅದಕ್ಕೆ ನಾನು ಇಲ್ಲಿಗೆ ಬಂದೇ ಬಿಟ್ಟೆ ಪಪ್ಪ. ನಾನು ಹೀಗೆ ಹೇಳ್ತೀನಿ ಅಂತ ಬೇಜಾರಾಗಬೇಡಿ, ನೀವು ಕೆಲವೊಂದು ಸಲ ತುಂಬ ಕೂಗಾಡ್ತೀರಾ, ನೀವು ಕೆಟ್ಟವರು ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ನೀವು ಕೆಟ್ಟವರಲ್ಲ ಪಪ್ಪ, ನೀವು ತುಂಬ ಒಳ್ಳೆಯವರು, ಅವ್ರ ಜೊತೆಗಿದ್ದು ಕೆಟ್ಟವರಾಗಿದ್ದೀರಾ, ಪ್ಲೀಸ್ ಪಪ್ಪ ಅವ್ರ ಜೊತೆ ಇರಬೇಡಿ, ಹಾಗೂ ಇರಬೇಕು ಅಂದರೆ ಕೇರ್ಫುಲ್ ಆಗಿರಿ ಅಂತ ಕಾಲ್ ಕಟ್ ಮಾಡ್ತಾಳೆ ತನ್ವಿ. ನಂತರ ತನ್ವಿಗೆ ಶ್ರೇಷ್ಠ ಕಾಲ್ ಮಾಡಿ ನನ್ನ ತಾಂಡವ್ ಮಧ್ಯೆನೇ ತಂದಿಡ್ತೀಯಾ ಅಂತೆಲ್ಲ ಬೈತಾಳೆ. ಆಗ ಅದನ್ನು ತಾಂಡವ್ ಕೇಳಿಸ್ಕೊಳ್ಳೋ ಹಾಗೆ ತನ್ವಿ ಪ್ಲ್ಯಾನ್ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ.